ವೀಕ್ಷಕರೇ ನಮಸ್ಕಾರ. HMP virus ಇದೀಗ ಎಲ್ಲೆಡೆ ಸದ್ದು ಮಾಡುತ್ತಿದೆ. 4 ವರ್ಷಗಳ ಹಿಂದೆ ಬಂದ ಕೋವಿಡ್-19 ವೈರಸ್ನಂತೆಯೇ ಜನರು ಇದಕ್ಕೂ ಪ್ಯಾನಿಕ್ ಆಗುತ್ತಿರುವಂತೆ ಕಂಡು ಬರ್ತಿದೆ. ಭಾರತದಲ್ಲಿ ಇದರ ಮೊದಲ ಸೋಂಕು ಬೆಂಗಳೂರಿನಲ್ಲಿ ಇಬ್ಬರು ಪುಟ್ಟ ಮಕ್ಕಳಲ್ಲಿ ಕಂಡು ಬಂದಿದೆ. ಹಾಗಾದ್ರೆ HMP virus ಅಂದ್ರೆ ಏನು? HMP ವೈರಸ್ನ ಲಕ್ಷಣಗಳೇನು? ಜನರು ಏನೆಲ್ಲ ಮುನ್ನೆಚ್ಚರಿಕೆ ತೆಗೆದುಕೊಳ್ಬೇಕು? ಇದರ ಬಗ್ಗೆ ಒಂದು ಮಾಹಿತಿ ನಿಮ್ಮ Ritam Kannada ದಲ್ಲಿ. HMPV ಎಂದರೇನು? ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಎಲ್ಲಾ ವಯಸ್ಸಿನ ಜನರ ಮೇಲೆ ಪರಿಣಾಮ ಬೀರುವ ಸಾಮಾನ್ಯ ಉಸಿರಾಟದ ಸೋಂಕನ್ನು ಹರಡುವ ವೈರಸ್ ಆಗಿದೆ. ಈ ವೈರಸ್ ಮೊದಲು ಪತ್ತೆಯಾಗಿದ್ದು 2001ರಲ್ಲಿ ಮತ್ತು ಈಗ ಇದನ್ನ ಪ್ರಪಂಚದಾದ್ಯಂತ ಉಸಿರಾಟದ ಕಾಯಿಲೆಗೆ ಪ್ರಮುಖ ಕಾರಣವೆಂದು ಗುರುತಿಸಲಾಗಿದೆ. ವಿಶೇಷವಾಗಿ ಚಿಕ್ಕ ಮಕ್ಕಳು, ವಯಸ್ಸಾದವರು ಮತ್ತು ದುರ್ಬಲಗೊಂಡ ರೋಗ ನಿರೋಧಕ ಶಕ್ತಿ ಹೊಂದಿರುವ ಜನರಲ್ಲಿ ಉಂಟು ಮಾಡ್ತದೆ. HMPVಯ ಲಕ್ಷಣಗಳು. HMPV ಸಾಮಾನ್ಯವಾಗಿ ಶೀತ ತರಹದ ಲಕ್ಷಣಗಳನ್ನ ಉಂಟು ಮಾಡ್ತದೆ. ಅವುಗಳೆಂದರೆ ಕೆಮ್ಮು, ಮೂಗು ಸೋರುವಿಕೆ, ಗಂಟಲು ನೋವು, ಜ್ವರ, ಅಸ್ತಮ. ಕೆಲವು ಸಂದರ್ಭಗಳಲ್ಲಿ HMPVಯು ಶ್ವಾಸಕೋಶದಲ್ಲಿನ ಸಣ್ಣ ವಾಯುಮಾರ್ಗಗಳ ಉರಿಯೂತ ಅಥವಾ ನ್ಯುಮೋನಿಯಾದಂತಹ ಹೆಚ್ಚು ಗಂಭೀರ ಕಾಯಿಲೆಗಳಿಗೆ ಕಾರಣವಾಗಬಹುದು. ಈ ವೈರಸ್ ಹೇಗೆಲ್ಲ ಹರಡ್ತದೆ? ಸೋಂಕಿತ ವ್ಯಕ್ತಿ ಕೆಮ್ಮಿದಾಗ ಅಥವಾ ಸೀನಿದಾಗ ಉತ್ಪತ್ತಿಯಾಗುವ ಹನಿಗಳ ಮೂಲಕ HMPV ಹರಡುತ್ತದೆ. ಕಲುಷಿತ ವಸ್ತುಗಳನ್ನ ಸ್ಪರ್ಶಿಸಿ ನಂತರ ನಿಮ್ಮ ಕಣ್ಣುಗಳು, ಮೂಗು ಅಥವಾ ಬಾಯಿಯನ್ನು ಸ್ಪರ್ಶಿಸುವ ಮೂಲಕವೂ ಇದು ಹರಡಬಹುದು. HMPVಗೆ ಯಾವುದೇ ನಿರ್ದಿಷ್ಟ ಚಿಕಿತ್ಸೆ ಇಲ್ಲ. ಹೆಚ್ಚಿನ ಜನರು ವಿಶ್ರಾಂತಿ ತೆಗೆದುಕೊಂಡು ಮತ್ತು ಜ್ವರವನ್ನು ನಿವಾರಿಸಲು ಓವರ್ the counter ಔಷಧಿಗಳೊಂದಿಗೆ ಚೇತರಿಸಿಕೊಳ್ಳುತ್ತಾರೆ. ತೀವ್ರತರವಾದ ಪ್ರಕರಣಗಳಲ್ಲಿ ಆಮ್ಲಜನಕ ಚಿಕಿತ್ಸೆ ಅಥವಾ ಯಾಂತ್ರಿಕ ಉಸಿರಾಟಕ್ಕಾಗಿ ಆಸ್ಪತ್ರೆಗೆ ದಾಖಲಾಗಬೇಕಾಗಬಹುದು. ಇದನ್ನ ಹೇಗೆ ತಡೆಗಟ್ಟಬಹುದು? ನಿಮ್ಮ ಕೈಗಳನ್ನು ಆಗಾಗ್ಗೆ ಸೋಪ್ ಮತ್ತು ನೀರಿನಿಂದ ಕನಿಷ್ಠ 20 ಸೆಕೆಂಡುಗಳ ಕಾಲ ತೊಳೆಯಿರಿ. ಕೆಮ್ಮುವಾಗ ಅಥವಾ ಸೀನುವಾಗ ಬಾಯಿಯನ್ನು ಟಿಶ್ಯೂ ಅಥವಾ ನಿಮ್ಮ ಮೊಣಕೈಯಿಂದ ಮುಚ್ಚಿ. ಅನಾರೋಗ್ಯದಿಂದ ಬಳಲುತ್ತಿರುವ ಜನರೊಂದಿಗೆ ನಿಕಟ ಸಂಪರ್ಕವನ್ನ ತಪ್ಪಿಸಿ. ಆಗಾಗ್ಗೆ ಸ್ಪರ್ಶಿಸುವ ವಸ್ತು ಅಥವಾ ಜಾಗವನ್ನು ಸ್ವಚ್ಛಗೊಳಿಸಿ ಮತ್ತು ಸೋಂಕುರಹಿತಗೊಳಿಸಿ. ಈ ವೈರಸ್ನಿಂದ ಹೆಚ್ಚು ಅಪಾಯವಿರುವುದು ಯಾರಿಗೆ? ಚಿಕ್ಕ ಮಕ್ಕಳು, ವಿಶೇಷವಾಗಿ 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರು, ವಯಸ್ಸಾದವರು ಅಂದ್ರೆ ಹಿರಿಯ ನಾಗರಿಕರು, ದುರ್ಬಲಗೊಂಡ ರೋಗ ನಿರೋಧಕ ಶಕ್ತಿ ಹೊಂದಿರುವ ಜನರು, ದೀರ್ಘಕಾಲದ ಶ್ವಾಸಕೋಶ ಅಥವಾ ಹೃದಯ ಕಾಯಿಲೆಯನ್ನ ಹೊಂದಿರುವ ಜನರು. ಈ ವೈರಸ್ನಿಂದ ಆಗುವ ತೊಂದರೆಗಳೇನು? HMPV ಕೆಲವೊಮ್ಮೆ ಗಂಭೀರ ತೊಡಕುಗಳಿಗೆ ಕಾರಣವಾಗಬಹುದು. ಉದಾಹರಣೆಗೆ ಶ್ವಾಸಕೋಶದ ಉರಿಯೂತ, ನ್ಯುಮೋನಿಯಾ, ಉಲ್ಬಣವಾದ ಅಸ್ತಮಾ ಲಕ್ಷಣಗಳು, ಕಿವಿ ಸೋಂಕುಗಳು. ವೈದ್ಯರನ್ನು ಯಾವಾಗ ನೋಡಬೇಕು? ನೀವು ಅಥವಾ ನಿಮ್ಮ ಮಗುವಿಗೆ ಈ ಕೆಳಗಿನ ಯಾವುದೇ ಅನುಭವವಾಗುತ್ತಿದ್ದರೆ ವೈದ್ಯಕೀಯ ಆರೈಕೆಯನ್ನ ಪಡೆಯಿರಿ. ಉಸಿರಾಡಲು ಕಷ್ಟ, ವೇಗವಾಗಿ ಉಸಿರಾಡುವುದು, ಅಸ್ತಮಾ, ತುಟಿಗಳು ಅಥವಾ ಉಗುರುಗಳ ಸುತ್ತಲೂ ನೀಲಿ ಅಥವಾ ಬೂದು ಬಣ್ಣ, ತೀವ್ರವಾದ ಜ್ವರ, ನಿರ್ಜಲೀಕರಣ. ನೆನಪಿಡಿ, HMPV ಉಸಿರಾಟದ ಕಾಯಿಲೆಗೆ ಕಾರಣವಾಗುವ ಸಾಮಾನ್ಯ ವೈರಸ್ ಆಗಿದೆ.
ಹೆಚ್ಚಿನ ಜನರು ವಿಶ್ರಾಂತಿ ಮತ್ತು ಬೆಂಬಲಿತ ಆರೈಕೆಯೊಂದಿಗೆ ಚೇತರಿಸಿಕೊಳ್ಳುತ್ತಾರೆ. HMPV ಹರಡುವಿಕೆಯನ್ನು ತಡೆಗಟ್ಟಲು ಉತ್ತಮ ವೈಯಕ್ತಿಕ ನೈರ್ಮಲ್ಯ ಅಭ್ಯಾಸ ಮಾಡಿ. ಈ ವೈರಸ್ನ ರೋಗ ಲಕ್ಷಣಗಳೇನಾದರೂ ನಿಮ್ಮ ದೇಹದಲ್ಲಿ ಕಂಡು ಬಂದರೆ ನಿಮ್ಮ ವೈದ್ಯರನ್ನ ಸಂಪರ್ಕಿಸಿ. ಇದರ ಬಗ್ಗೆ ಭಯ ಬೇಡ, ಆದರೆ ಸುರಕ್ಷತೆ ಇರಲಿ ಎನ್ನುವುದೇ ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.